ನವೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಬಳ್ಳಾರಿಯಲ್ಲಿ ವೆಟ್ರನ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅವರು ಆಯೋಜಿಸಿದ್ದ ರಾಜ್ಯಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು.
ನಮಸ್ಕಾರ, ನಾಗಭೂಷಣ್ ಮಾತಾಡ್ತಿದ್ದೀನಿ. ವೆಟ್ರನ್ಸ್ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಇದರ ಪ್ರಧಾನ ಕಾರ್ಯದರ್ಶಿ. ನವೆಂಬರ್ ತಿಂಗಳ ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ಬಳ್ಳಾರಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಲವತ್ತೈದನೇ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ಈ ಕ್ರೀಡಾಕೂಟದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಸಹ ನೂರ ಎಪ್ಪತ್ತೆರಡು ಜನ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಎರಡು ವಿಭಾಗಗಳಲ್ಲಿ, ಮಹಿಳಾ ಮತ್ತು ಪುರುಷರ ಎರಡು ವಿಭಾಗಗಳಿಂದ ನೂರ ಎಪ್ಪತ್ತೆರಡು ಜನ ಭಾಗವಹಿಸಿದರು. ಬಂದಂಥ ಕ್ರೀಡಾಪಟುಗಳಿಗೆ ಉಚಿತವಾಗಿ ಊಟ ಹಾಗೂ ವಸತಿಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎರಡು ದಿನಗಳ ಕಾಲ ನಡೆದ ಈ ಕ್ರೀಡಾಕೂಟ ಯಶಸ್ವಿಯಾಗಿ ನವೆಂಬರ್ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಮುಕ್ತಾಯಗೊಂಡಿತು.
ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಧಾರವಾಡ ಜಿಲ್ಲಾ ಪ್ರತಿನಿಧಿಗಳ ಕುರಿತು ವಿಶೇಷ ಪರಿಚಯ.
ನಾನು ಚೆನ್ನಮ್ಮ ಎಂ ಹೆಡೆ, ಧಾರವಾಡದಿಂದ ಬಂದಿರುತ್ತೇನೆ. ಹಾಗೂ ಹುಬ್ಬಳ್ಳಿ ಈ ವೆಟ್ರನ್ಸ್ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಕರ್ನಾಟಕದಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ದಿವಸ ನಾನು ಭಾಗವಹಿಸಿದ್ದೆ. ಅಲ್ಲಿ ನಾನು ವಾಕಿಂಗ್ನಲ್ಲಿ ಫಸ್ಟ್ ಬಂದೆ, ಥ್ರೋಯಿಂಗ್ನಲ್ಲಿ ಕಬ್ಬಿಣದ ಗುಂಡು ಎಸೆತದಲ್ಲಿ ಎರಡನೇ ಪ್ಲೇಸ್ ಮಾಡಿದೆ ಹಾಗೂ ಸರಪಳಿ ಗುಂಡು ಎಸೆತದಲ್ಲಿ ಎರಡನೇ ಸ್ಥಾನವನ್ನು ಮಾಡಿದೆ. ರಿಲೇ ಫೋರ್ ಇಂಟು ಹಂಡ್ರೆಡ್ ರಿಲೇಯಲ್ಲಿ ದ್ವಿತೀಯ ಮತ್ತು ಫೋರ್ ಇಂಟು ಹಂಡ್ರೆಡ್ ಮತ್ತೊಂದು ಮಿಶ್ರ ರಿಲೇಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಒಟ್ಟಾರೆ ನಾನು ಎರಡು ಗೋಲ್ಡು ಮತ್ತು ಮೂರು ಸಿಲ್ವರ್ ಪದಕಗಳನ್ನು ಗೆದ್ದಿರುತ್ತೇನೆ. ನಾನು ಇಲ್ಲಿ ಹುಬ್ಬಳ್ಳಿಯ ನಮ್ಮ ಹಿರಿಯ ನಾಗರಿಕರ ಅಸೋಸಿಯೇಷನ್ ಇದೆ, ಅಲ್ಲಿ ನಾನು ಒಬ್ಬ ಮೆಂಬರ್ ಆಗಿದ್ದೇನೆ. ಹಾಗೂ ಆ ಸೊಸೈಟಿ ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತದೆ. ನಾನು ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ಇಪ್ಪತ್ತಾರು ವರ್ಷ ಸರ್ವೀಸನ್ನು ಮಾಡಿದ್ದೇನೆ ಮತ್ತು ಎರಡು ಸಾವಿರದ ಹದಿನೈದರಿಂದ ನಾನು ಆಟಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದ್ದೇನೆ. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನ್ನ ಈ ಅಸೋಸಿಯೇಷನ್ ಜೊತೆಗೂಡಿ ನಾನು ಆ ಹತ್ತು ವರ್ಷಗಳನ್ನು ಪೂರ್ಣ ಮಾಡಿದ್ದೇನೆ. ಹಾಗೂ ಅಸೋಸಿಯೇಷನ್ದವ್ರು ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾರೆ, ನಮ್ಮ ಬೇಕು ಬೇಡಿಕೆಗಳನ್ನು ನಮ್ಗೆ ಕೊಡ್ತಾರೆ. ಆದರೆ ಆ ಅಸೋಸಿಯೇಷನ್ ಇನ್ನೂ ಬಲಪಡಿಸಲು ಸರ್ಕಾರ ನಮ್ಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಭಾರತ್, ಜೈ ಕರ್ನಾಟಕ, ಜೈ.
ವೆಟ್ರನ್ಸ್ ಅಂತೇಳಿ ಒಂದು ಕ್ರೀಡಾಕೂಟ ಇತ್ತು, ಅದರಲ್ಲಿ ನಾವು ಹೋಗಿದ್ವಿ. ಅದು ರಾಜ್ಯ ಮಟ್ಟದ ಕ್ರೀಡಾಕೂಟ. ಅದರಲ್ಲಿ ಮೂರಲ್ಲಿ ನಾನು ಭಾಗವಹಿಸಿದೆ, ಎರಡು ರಿಲೇದಲ್ಲಿ ಭಾಗವಹಿಸಿದೆ. ಎರಡು ರಿಲೇದಲ್ಲಿ ಗೋಲ್ಡ್ ಬಂತು. ಅನಂತರ ಒಂದು ಹರ್ಡಲ್ಸ್ ಹಂಡ್ರೆಡ್ ಮೀಟರ್ದೊಳಗಡೆ ಪ್ರೈಸ್ ಬಂತು, ಮೊದಲೇ ಬಹುಮಾನ ಬಂತು. ಹಂಗೆ ಮೂರು ಗೋಲ್ಡ್ ಬಂತು, ಎರಡು ಸಿಲ್ವರ್ ಬಂತು, ಒಂದು ಕಂಚು ಬಂತು. ಇಷ್ಟೆಲ್ಲ ಒಂದು ಐದು ಪ್ರೈಸನ್ನು ನಾನು ತಗೊಂಡು ಬಂದಿದ್ದೇನೆ ಅಲ್ಲಿಂದ. ಅದಕ್ಕೆ ಒಳ್ಳೆಯ ರೀತಿಯಿಂದ ಅವರು ನಿರ್ವಹಣೆ ಮಾಡಿದ್ರು ಅಂತೇಳಿ ಹೇಳ್ಬೋದು. ಎಲ್ಲ ಊಟದ್ದು, ಟಿಫಿನದ್ದು, ಆನಂತರ ಇಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಆ ಪ್ಲೇಯರ್ಸ್ ಸಹಿತ ಒಳ್ಳೆಯ ಕೋಆಪ್ರೇಷನ್ನಿಂದ ಮಾಡಿದ್ರು. ಅಲ್ಲಿ ನಿಯೋಜಕರು ಸಹಿತ ಒಳ್ಳೆ ರೀತಿಯಿಂದ ಅದನ್ನ ಈ ಒಂದು ಎರಡು ದಿವಸದ ಕಾರ್ಯಕ್ರಮ ನಡೆಸಿಕೊಟ್ರು ಅಂತೇಳಿ ಹೇಳ್ಬೋದು. ನಮಸ್ಕಾರ.
ಕಾರ್ಯದರ್ಶಿಯಾದ ಗುರುಬಸಪ್ಪ ಚನ್ನಬಸಪ್ಪ ಅರಳಿ ಸಾಕೇನ್ ಧಾರವಾಡ ದಿನಾಂಕ ಇಪ್ಪತ್ತೊಂದರಂದು ಹಾಗೂ ಇಪ್ಪತ್ತೊಂದು, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರರಂದು Veterans Athletics Association of Karnataka registration Ballari Veterans Athletics Association ನಲವತ್ತೈದನೇ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ರಾಜ್ಯಕ್ಕೆ ನಾನು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದೇನೆ. ನಾನು ಆಯ್ಕೆಗೊಂಡ ಆಟಗಳು: ಒಂದು ನೂರು ಮೀಟರ್ ಓಟ ಪ್ರಥಮ, ಎರಡುನೂರು ಮೀಟರ್ ಓಟ ದ್ವಿತೀಯ ಸ್ಥಾನ, ನಾಲ್ಕುನೂರು ಮೀಟರ್ ಓಟ ತೃತೀಯ ಸ್ಥಾನ, ಮಿಕ್ಸ್ಡ್ ರಿಲೇ ದ್ವಿತೀಯ ಸ್ಥಾನ, ಆಮೇಲೆ ಫೋರ್ ಇಂಟು ಹಂಡ್ರೆಡ್ ಪ್ರಥಮ ಸ್ಥಾನ ಮತ್ತು ಹಂಡ್ರೆಡ್ ಇಂಟು ಫೋರ್ ರಿಲೇ ಪ್ರಥಮ ಸ್ಥಾನದಲ್ಲಿ ಆರು ಆಟದಲ್ಲಿ ಭಾಗವಹಿಸಿ ನಾನು ಈ ಧಾರವಾಡ ಜಿಲ್ಲೆಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಆಯ್ಕೆಯಾಗಿ ಈ ಪದಕಗಳನ್ನು ತಂದಿದ್ದೇನೆ. ಇದನ್ನು ತಮಗೆಲ್ಲರೂ ಹೇಳಲಿಕ್ಕೆ ನಾನು ತುಂಬ ಹರ್ಷ ಪಡಿಸುತ್ತೇನೆ. ಧನ್ಯವಾದಗಳು.
ನಾನು ಪುಷ್ಪಲತಾ ಮಾಲನ್, ಪುಷ್ಪಲತಾ ವೀರನಗೌಡ ಗೌಡ ಅಂತೇಳಿ ಹುಬ್ಳಿಯಿಂದ. ಆ, ಬಳ್ಳಾರಿಯಲ್ಲಿ forty fifth master state level master athletics event ಅನ್ನ ಆರ್ಗನೈಸ್ ಮಾಡಿದ್ರು. ಸೊ ನಾನು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಫೈವ್ ಕಿಲೋಮೀಟರ್ ವಾಕ್ ರೇಸ್ ಅಲ್ಲಿ gold medal, five kilometer run ಅಲ್ಲಿ gold medal, hundred meter run ಅಲ್ಲಿ gold medal, two hundred meter run ಅಲ್ಲಿ ಗೋಲ್ಡ್ ಮೆಡಲ್, ಮತ್ತೆ ಮಿಕ್ಸ್ಡ್ ರಿಲೇಯಲ್ಲಿ second place silver medal, four into four hundred ಅಲ್ಲಿ silver silver medal, four into hundred meter ಅಲ್ಲಿ ಗೋಲ್ಡ್ ಮೆಡಲ್ ಅನ್ನ ಪಡೆದುಕೊಂಡೆ. ಸೊ ಅಲ್ಲಿ ಇವೆಂಟ್ಸ್ ಅನ್ನ ಆರ್ಗನೈಸರ್ಸ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆ, ನಾಗಭೂಷಣ್ ಸರ್ ಮತ್ತೆ ವೇಣುಗೋಪಾಲ್ ಸರ್ ಅಂಡ್ ಟೀಮ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಅವ್ರೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
ಕ್ಷಮಾಪ್ರದೇಶ ಸಂಘದ ಹುಬ್ಬಳ್ಳಿ ಇದರ ವತಿಯಿಂದ ನಾನು ಮ- ಪಾಂಡುರಂಗ ಪಾಂಡಪ್ಪ ಗಾಯಕ್ವಾಡ್. ನಾನು ಈ ನಡೆದ ಬಳ್ಳಾರಿಯಲ್ಲಿ ನಡೆದಂತಹ ಆಟದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಾನು ಕೂಡ ಎಂಬತ್ತೈದರ ಗ್ರೂಪದಲ್ಲಿ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ ಮತ್ತು ಜಾವಲಿನ್ ಥ್ರೋದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ ಹಾಗೂ ಗುಂಡು ಎಸೆತದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದೇನೆ. ಸೊ ನನಗೆ ಸಹಕಾರ ಮಾಡಿದಂಥ ಈ ಸಂಘಕ್ಕೆ ಹಾಗೂ ಸಹಕರಿಸಿದಂಥ ಎಲ್ಲ ಮೀಡಿಯಾ ಸಿಬ್ಬಂದಿಗಳಿಗೆ ಹಾಗೂ ನಮಗೆ ಸಂಘಟನೆಗಳಿಗೆ ನಾನು ಋಣಿಯಾಗಿದ್ದೇನೆ, ರಾಜ್ಯಕ್ಕೆ ಋಣಿಯಾಗಿದ್ದೇನೆ.
ಕರ್ನಾಟಕ ರಾಜ್ಯಕ್ಕೆ.
ನನ್ನ ಹೆಸರು ಶ್ರೀಮತಿ ರೇಣುಕಾ ವಿ ಪಾಳೇದ್ ಅಂತ.
ಜ್ಞಾನಭಾರತಿ ಸ್ಕೂಲ್ ಒಳಗಡೆ Jnanabharathi English medium school, Deshpande Nagar, Hubballi. ಆ ಶಾಲೆಯಲ್ಲಿ ಪಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಹಿರಿಯ ನಾಗರಿಕರ ಕಚೇರಿಯಿಂದ ಭಾಗವಹಿಸಿ ಈ ಅಥ್ಲೆಟಿಕ್ಸ್ನಲ್ಲಿ Western Athletics Association of Karnataka, Ballari Western Athletics Association ನಲವತ್ತೈದನೇ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಆ, ಹಲವಾರು ಪದಕಗಳನ್ನು ಪಡೆದಿದ್ದೇನೆ. ಅದರ ವಿವರವನ್ನು ಈ ರೀತಿಯಾಗಿದೆ. ಪ್ರಥಮವಾಗಿ ಗುಂಡು ಎಸೆತ ಪ್ರಥಮ ಸ್ಥಾನ, ಫೋರ್ ಇಂಟು ಹಂಡ್ರೆಡ್ ರಿಲೇ ಪ್ರಥಮ ಸ್ಥಾನ, four into four hundred relay mixed ಪ್ರಥಮ ಸ್ಥಾನ, ಚಕ್ರ ಎಸೆತ ದ್ವಿತೀಯ ಸ್ಥಾನ, ಸರಪಳಿ ಗುಂಡು ಎಸೆತ ದ್ವಿತೀಯ ಸ್ಥಾನ ಮತ್ತು ಹಂಡ್ರೆಡ್ ಮೀಟರ್ ರನ್ನಿಂಗ್ ಪ್ರಥಮ ಸ್- ಆ, ತೃತೀಯ ಸ್ಥಾನವನ್ನು ಪಡೆದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹಾಗೂ ನಮ್ಮ ಅಸ್- ಹಿರಿಯ ನಾಗರಿಕರ ಅಸೋಸಿಯೇಷನ್ಗೆ ಕೀರ್ತಿ ತಂದುಕೊಟ್ಟಿ, ಧಾರವಾಡ ಜಿಲ್ಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದೇನೆಂದು ಹೆಮ್ಮೆಯಿಂದ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಞೂ ಹೇಳ್ರಿ ಮೇಡಮ್.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಜೇಶ್ವರಿ ರವಿಶಂಕರ್ ಮೇಡಮ್ ಅವರು ನನಗೆ ತುಂಬ ಸಹಾಯವನ್ನು ಮಾಡಿ ಈ ಸ್ಪೋರ್ಟ್ಸಿಗೆ ಹೋಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಹಾಗೂ
ನಮಸ್ಕಾರಗಳು. ನಾನು ರಾಜಶೇಖರ್ ತುರುಮರಿ, ಊರು ಹಾವೇರಿ. ನಾನು ವೃತ್ತಿ ಕ್ರೀಡಾಕೂಟದಲ್ಲಿ ನಾನು ಎಪ್ಪತ್ತನೆಯ ವಯೋಮಾನದ ಕ್ರೀಡೆಯಲ್ಲಿ ಆರು ಪದಕವನ್ನು ಪಡೆದಿರುತ್ತೇನೆ. ಬಲ್ಲೆ ಎಸೆತದಲ್ಲಿ ಪ್ರಥಮ ಸ್ಥಾನ, ಚಕ್ರ ಎಸೆತದಲ್ಲಿ ದ್ವಿತೀಯ ಸ್ಥಾನ, ಸರಪಳಿ ಗುಂಡು ಎಸೆತದಲ್ಲಿ ದ್ವಿತೀಯ ಸ್ಥಾನ, ಐದು ಕಿಲೋ ಮೂರು ಕಿಲೋಮೀಟರ್ ನಡಿಗೆ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಹಾಗೂ ನಾಲ್ಕು ಗುಂಡ್ಲೆ ನೂರು ಮೀಟರ್ ರಿಲೇ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, ನಾಲ್ಕು ಗುಂಡ್ಲೆ ನಾನ್ನೂರು ಮೀಟರ್ ರಿಲೇ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಈ ವಿಜಯ ಸಾಧನೆಯನ್ನು ನಾನು ಹೆಮ್ಮೆಯಿಂದ ಹೇಳುತ್ತೇನೆ. ಇದಕ್ಕೆ.
ಗೆಲ್ಮಾನ ಸಂಘದ ಹುಬ್ಬಳ್ಳಿಯಿಂದ ನನ್ನನ್ನು ಬಳ್ಳಾರಿಗೆ ಕಳಿಸಿದ್ದರು. ಕಳಿಸಿದ್ರಲ್ಲಿ ನಲವತ್ತೈದನೇ ವಾರ್ಷಿಕದಲ್ಲಿ ಆಚರಣೆ ಮಾಡುತ್ತಾ ನಾನು ತಾವು ತೌಸಂಡ್ ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು ಏಯ್ಟ್ ಹಂಡ್ರೆಡ್ ಮೀಟರ್ಸಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು ಐದು ಸಾವಿರ ಮೀಟರ್ದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು ಸಿಂಗಲ್ಸ್ ಇದರಲ್ಲಿ ರಿಲೇದಲ್ಲಿ ಸೆಕೆಂಡ್ ಸ್ಥಾನವನ್ನು ಗಳಿಸಿದ್ದೇನೆ. ಇದಕ್ಕಾಗಿ ಅಲ್ಲಿನ ಬಳ್ಳಾರಿ ಜನಕ್ಕೆ ಮತ್ತು ಅಲ್ಲಿ ಏನು ಸಂಘಟನಾ ಕಾರ್ಯದರ್ಶಿಗಳಿಗೆ ನಮಗೆ ಯಾವುದು ಕುಂದು ಕೊರತೆ ಇಲ್ಲಂಗ ಊಟದ ವ್ಯವಸ್ಥೆ ಆಗಲಿ ಮತ್ತು ಅದು ಉಪಹಾರ ವ್ಯವಸ್ಥೆ ಆಗಲಿ ಬಹಳ ನಮಗೆ ಕಾಳಜಿ ವಹಿಸಿದ್ದರು. ಅದನ್ನು ನಮಗೆ ಮುಂದೆ ಬಂದಿಂದ ಮತ್ತೆ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಹರ್ಷಿಸುತ್ತಾ ಮತ್ತು.
ಪ್ರೇಮಾ ಬಾಬು ಶೇರುಗಾರ್, ಮನೆ ಗೃಹಿಣಿ. ನಲವತ್ತೈದನೆಯ ರಾಜ್ಯ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಧಾರವಾಡ ಜಿಲ್ಲೆಯಿಂದ ಅರವತ್ತು ವರ್ಷ ವಿಭಾಗದ ಗುಂಡು ಎಸೆತ ಭಾಗವಹಿಸಿದ್ದೇನೆ. ಜಾವ್ಲಿನ್ ಥ್ರೋ ಅಲ್ಲಿ ಪ್ರಥಮ ಸ್ಥಾನ ಬಂದಿದ್ದೇನೆ. ಮ ಚಕ್ರ ಎಸೆತದಲ್ಲಿ ಪ್ರಥಮ ಸ್ಥಾನ.
ಏನು ರೀ ರೀಲೆ ರೀಲೆಯಲ್ಲಿ ಪ್ರ ಸೆಕೆಂಡ್. ಹಿರಿಯ ನಾಗರಿಕರ ಸಂಸ್ಥೆಗೆ ನನ್ನ ಧನ್ಯವಾದಗಳು.
ಡಿ ಆರ್ ಸನ್ನುಬಾಯಿ, ನಿವೃತ್ತ ಮುಖ್ಯೋಪಾಧ್ಯಾಯ, ಧಾರವಾಡ. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ
ಸಂಘಟನಾ ಕಾರ್ಯದರ್ಶಿ
ಜಿಲ್ಲಾ ಪ್ರಧಾನ ಪ್ರತಿನಿಧಿಯಾಗಿ ಬ- ಬಳ್ಳಾರಿಯಲ್ಲಿ ನಡೆದಂಥ ಕರ್ನಾಟಕ ಅಥ್ಲೆಟಿಕ್ಸ್ ನಲ್ಲಿ ಭಾಗವಹಿಸಿ ನಾನು ಅಲ್ಲಿ ಗುಂಡೆಸೆತ ತೃತೀಯ ಹಾಗೂ ಆ, ಚಕ್ರ ಎಸೆತ ಪ್ರಥಮ, ಆಮೇಲೆ ಈ, ಇದು ಡಿಸ್ಕಸ್ ತೃತೀಯ, ಹೀಗೆ ಆ, ಸರಪಳಿ ಗುಂಡೆಸೆತ ದ್ವಿತೀಯ ಸ್ಥಾನ, ಹೀಗೆ ನಾಲ್ಕು ಆಟಗಳಲ್ಲಿ ಭಾಗವಹಿಸಿ ನಾನು ಪದಕ ಗಳಿಸಿದ್ದೇನೆ.
ಕಾರ್ಯದರ್ಶಿ
ನನಗೆ ಸಂತೋಷವಾಗಿದೆ.
ಎಸ್ ಸರ್.
ನಾನು ಪರಶುರಾಮ್ ಜಾಧವ್. ನಾನು ನಲವತ್ತೈದನೇ ರಾಜ್ಯ ಮಟ್ಟದ ವೆಟ್ರನ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಪದಕಗಳನ್ನು ಗಳಿಸಿದ್ದೇನೆ. ಮತ್ತು ಬಳ್ಳಾರಿಯವರು ಚೆನ್ನಾಗಿ ಆರ್ಗನೈಸ್ ಮಾಡಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಎರಡು ದಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಅವರಿಗೆ ನನ್ನ ಕೃತಜ್ಞತೆಗಳು ಸಲ್ಲಿಸುತ್ತೇನೆ.